ನಿಮಗೆ ಇಂಟ್ರೊಡಕ್ಷನ್ ಅಲ್ಲಿ ತಿಳಿಸಿದ್ದೀನಿ. ಏನು ಸಿರಿಧಾನ್ಯಗಳ ಸಿರಿ ಅನ್ನೋ ಒಂದು ಕಾರ್ಖಾನೆಯನ್ನು HOSADURGAದಲ್ಲಿ ವಿನೂತನವಾಗಿ ಓಪನ್ ಮಾಡಿದ್ದಾರೆ. ಹಾಗೆ ಆ ಕಾರ್ಖಾನೆಯಲ್ಲಿ ಕೂಡ ಇದ್ದೀವಿ. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನ ಖುದ್ದು ಇಲ್ಲಿನ ಒಂದು ಮಾಲೀಕರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮ್ಮ ಹೆಸರು ದರ್ಶನ್ ಅಂತ.
ಸರ್ ತಮ್ಮ ಹೆಸರು? ಸಿರಿಧಾನ್ಯಗಳ ಸಿರಿ ಕೇಳೋದಿಕ್ಕೆ ಒಂಥರ ಯೂನಿಕ್ ಆಗಿದೆ, ಒಂಥರ ಕ್ಯಾಚಿಯ ಕೂಡ ಇದೆ. ಏನಿದ್ರ ಕಾನ್ಸೆಪ್ಟು, ಏನೇನು ಮಾಡಕ್ ಹೊರಟಿದ್ದೀರಾ ಸರ್?
ಸಿರಿಧಾನ್ಯ ಅಂದಮೇಲೆ ಒಬ್ಬ ಮನುಷ್ಯನಿಗೆ ಸಿರಿಧಾನ್ಯ ಬೇಕೇ ಬೇಕಾಗುತ್ತೆ. ಸಿರಿಧಾನ್ಯದಲ್ಲಿರೋ ಪ್ರೋಟೀನ್ಸ್ ಆಗಲಿ, ವಿಟಮಿನ್ಸ್ ಆಗಲಿ ಮನುಷ್ಯನಿಗೆ ಬೇಕೇ ಬೇಕು. ಇವತ್ತಿನ ಫಾಸ್ಟ್ ಫುಡ್ ಬಂದುಬಿಟ್ಟು ಮನುಷ್ಯನ ಲೈಫ್ ಸ್ಪ್ಯಾನ್ ತುಂಬ ಕಮ್ಮಿ ಮಾಡ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಪುರಾತನ ನಮ್ಮ ಅಜ್ಜ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ತುಂಬ ಹಂಡ್ರೆಡ್ ಇಯರ್ಸ್ ತನಕ ಬದುಕ್ತಾ ಇದ್ದಾರೆ, ನೂರು ವರ್ಷ ತನಕ. ಸೊ ಅದೇ ಥರ ನಾವು ಅವ್ರನ್ನೂ ಈಗಿರೋ ಜನ್ರೇಷನ್ನ ಲೈಫ್ ಸ್ಪ್ಯಾನ್ ಜಾಸ್ತಿ ಮಾಡೋಕ್ಕೋಸ್ಕರ ನಮ್ಮ ಪುರಾತನದ ಹಿಂದಿನ ಕಾಲದಲ್ಲಿ ಬ ಬಳಸ್ತಾ ಇದ್ದ ಆಹಾರದ ಪದಾರ್ಥಗಳನ್ನಾಗಲಿ ಅವ್ರ ಓಲ್ಡ್
ಅಂದ್ರೆ ಓಲ್ಡ್ is gold ಅನ್ನೋ ಒಂದು ಥಾಟ್ ಅನ್ನ ಇಲ್ಲಿ ನೀವು ಅಡಾಪ್ಟ್ ಮಾಡ್ತಾ ಇದ್ದೀರಾ ಅಥವಾ ಇಲ್ಲಿ ಫಾಲೋ ಮಾಡ್ತಾ
ಹೌದೌದು, ಇಲ್ಲಿ ಫಾಲೋ ಮಾಡ್ತಾ ಇದ್ದೀವಿ. ಜನಗಳಿಗೆ ಏನಾದರೂ ಕೊಡಬೇಕು, ಅವ್ರಿಗೆ ಇವತ್ತು ಆರೋಗ್ಯ ಭಾಗ್ಯ ಅನ್ನೋ ಥರ ಇರೋದು ಇರೋ ಟೈಮಲ್ಲಿ ಅವ್ರಿಗೆ ಏನಾದರೂ ಒಳ್ಳೇದು ಮಾಡ್ಬೇಕು ಅನ್ನೋದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದೀನಿ.
ಶಿವಾಮೃತ ಫುಡ್ ಫ್ಯಾಕ್ಟ್ರಿ ಇದ್ರಿ ಇಲ್ಲಿ ಯಾವೆಲ್ಲ ಒಂದು ಪ್ರಾಡಕ್ಟ್ಗಳು ತಯಾರಾಗುತ್ತೆ, ಏನೆಲ್ಲ ಪ್ರೊಸೀಜರ್ ಆಗುತ್ತೆ ಸರ್?
ನಮ್ಮ ಕಂಪ್ನೀಲಿ S M T R health mix ಸಿಗ್ತಾ ಇದೆ. ಅದರಲ್ಲಿ ಸಿರಿಧಾನ್ಯದ ಮಿಕ್ಸ್ ಸಿಗ್ತಾ ಇದೆ. ಆಮೇಲೆ ದೋಸೆ, ಇದು instant dosa, instant idli, instant upma ಸಿಗ್ತಾ ಇದೆ.
ಏನೆಲ್ಲ ಅದರಲ್ಲಿ ಬಳಸುವಂಥ ಧಾನ್ಯಗಳು ಯಾವುದೆಲ್ಲ ಬಳಸ್ತಾ ಇದ್ದಾರೆ?
ಸಿರಿಧಾನ್ಯದಲ್ಲಿ ಸಿರಿಧಾನ್ಯ ಹೆಲ್ತ್ ಮಿಕ್ಸಲ್ಲಿ ಸಜ್ಜೆ, ಸಾ ಸಜ್ಜೆ, ಜೋಳ, ಮೆಕ್ಕೆಜೋಳ, ಗೋಡಂಬಿ, ಬಾರ್ಲೆ, ಸಬ್ಬಕ್ಕಿ. ಸಬ್ಬಕ್ಕಿ ಮನುಷ್ಯನಿಗೆ ತುಂಬ ತಂಪು ಕೊಡುತ್ತೆ. ಈ ಬೇಸಿಗೆಯಲ್ಲಂತೂ ತುಂಬಾ ತಂಪು ಕೊಡೋ ಧಾನ್ಯ ಅದು. ಆಮೇಲೆ ಏಲಕ್ಕಿ ಹಾಕ್ತೀವಿ, ಗೋಡಂಬಿ ಹಾಕ್ತೀವಿ. ಒಟ್ಟು ಹನ್ನೊಂದು ಥರದ ವಿವಿಧ ಧಾನ್ಯಗಳನ್ನ ನಾವು ಹಾಕ್ತಿದ್ದೀವಿ.
ಓಕೆ ಸರ್, ಇನ್ನು ನಾವು ಕಾರ್ಖಾನೆ ನೋಡೋದಾದ್ರೆ ಇಲ್ಲಿನ ಕೆಲಸಗಳು ಹೇಗಿರುತ್ತೆ, ಯಾವ ರೀತಿ ಆಗುತ್ತೆ, ಇಂಟ್ರೊಡಕ್ಷನ್ ಮಾಡ್ಕೊಡ್ಬೋದಾ?
ಇಲ್ಲಿ ಫಸ್ಟ್ ಕ್ಲೀನಿಂಗ್ ಪ್ರೊಸೆಸ್ ಇದೆ. ಟಾಪ್ ಕ್ವಾಲಿಟಿಯಾಗಿ ಒಳ್ಳೆ ಒಳ್ಳೆ ಕ್ವಾಲಿಟಿ ನಾವು ಒಳ್ಳೆ ಕ್ವಾಲಿಟಿಯಾಗಿ ಜ ಶೇಂಗಾನ ತರಿಸ್ಕೊಡ್ತಾ ಇದ್ದೀವಿ. ನಮ್ಮ ದಾ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೋ, ಒಳ್ಳೆ ಪ ಭೂಮಿಲಿ ಬೆಳೀತಾರೋ ಅಲ್ಲಿಂದ ತರಿಸ್ತಾ ಇದ್ದೀವಿ. ಸಜ್ಜೆನ
ಅಂದ್ರೆ ಇಡೀ ರಾಜ್ಯಾದ್ಯಂತ ಯಾವ್ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಚೆನ್ನಾಗಿ ಬೆಳೀತಾರೆ, ಉತ್ಕೃಷ್ಟವಾಗಿ ಯಾವ್ದು ಬರುತ್ತೆ ಹಾಗೆ ಪರ್ಟಿಕ್ಯುಲರ್ ಏನು ಇಂಥದ್ದೇ ಒಂದು ಪ್ಲೇಸಿಂದ ಬರೋದು ಆ ಥರದ?
ಉತ್ಕೃಷ್ಟ ಆ ಥರದ್ದೇನಿಲ್ಲ. ನಾವು ಹೋಗಿದ್ದು ರೈತರಲ್ಲಿ ನೇರವಾಗಿ ಖರೀದಿ ಖರೀದಿ ಮಾಡ್ತಾ ಇದ್ದೀವಿ. ನಮ್ಮವರೇ ಒಂದು ಟೀಮ್ ಇದೆ, ಅವರೇ ಹೋಗ್ಬಿಟ್ಟು ಅಲ್ಲಿ ನೋಡಿ ಒಳ್ಳೆ ಬೀಜನ ಹೋಗಿ ಡೈರೆಕ್ಟಾಗಿ ರೈತರಿಂದನೇ ಖರೀದಿ ಮಾಡ್ಕೊಂಡು ಬರ್ತಾರೆ. ಇವರು ಬಂದ್ಬಿಟ್ಟು ಅದರಲ್ಲಿ ಸ್ವಲ್ಪ ಜೆಳ್ಳು ಇರೋದು ಅದೆಲ್ಲ ಇವರು ಕ್ಲೀನ್ ಮಾಡ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಕ್ಲೀನಿಂಗ್ ಪ್ರೊಸೀಜರ್ ಹೇಗಾಗುತ್ತೆ?
ಕ್ಲೀಸ್ ಶೇಂಗಾ ಮಾತ್ರ ರ ಬರುತ್ತೆ.
ಇಲ್ಲಿ ಕೇವಲ ಶೇಂಗಾ, ಇದು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಿಂದಲೂ ಕೂಡ ಬರುತ್ತೆ
ಅಂದರೆ ಈಗ ಇದು ರಾಜ್ಯ ಇದು ರಾಜ್ಯದ
ಸರ್. ಇನ್ನೊಂದು ಮಾತು ಕೇಳ್ತೀನಿ, ಶೇಂಗಾ ಅಂದ್ರೆ ಯೂಶಲಿ ಚಳ್ಳಕೆರೆ ಕಡೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬೀಜ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಕ್ವಾಂಟಿಟಿ ವೈಸ್ ಆಗಿರ್ಬೋದು.
ಹೌದು,
ನೀವೇನಾದರೂ ಅದೇ ಪ್ಲೇಸಿಂದ ಜಾಸ್ತಿ ಆಫರ್ ಮಾಡ್ತೀರಾ ಅಥವಾ ಬೇರೆ ಬೇರೆ ಕಡೆಯಿಂದ ಏನಾದ್ರು?
ಇಲ್ಲ, ಇದು ಇದು ಚಳ್ಳಕೆರೆಯಿಂದಲೇ ತರಿಸಿರೋ ಬೀಜ.
ಓಹೋ, ಚಳ್ಳಕೆರೆಯಿಂದ. ಹ್ಮ್ ಹ್ಮ್
ನಮ್ಮ ದೇಶದ ನಮ್ಮ ರಾಜ್ಯದಲ್ಲಿ ಚಳ್ಳಕೆರೆನೇ ಚ ಒಳ್ಳೆ ಒಳ್ಳೆ ಬೀಜ ಬೆಳೆಯೋದು, ಹಂಗಾಗಿ ಅಲ್ಲಿಂದನೇ ತರಿಸ್ತಾ ಇದ್ದೀನಿ.
ಹ್ಮ್ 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 ಇಲ್ಲಿ ಕ್ಲೀನಿಂಗ್ ಪ್ರೊಸೀಜರ್ ಆಗುತ್ತೆ ಶೇಂಗಾದೆಲ್ಲ.
ಇಲ್ಲಿ ಕ್ಲೀನಿಂಗ್ ಪ್ರೊಸೀಜರ್ ಶೇಂಗಾದು.
ಓಕೆ.
ನೋಡ್ತಾ ಇದ್ವಿ ಧಾನ್ಯಗಳಲ್ಲಿ ಆಗಾಗಲೇ ಟೆಂಪರೇಚರ್ ಅಲ್ಲಿ ಹುರಿತಾ ಆಯ್ತು. ಹುರಿತಾ ಆದ್ಮೇಲೆ ಮಿಷಿನ್ಗೆ ಹಾಕಿ ಅದನ್ನ ಪೌಡರ್ ಮಾಡಿ, ಪೌಡರ್ ಆದ್ಮೇಲೆ ನೆಕ್ಸ್ಟ್ ಏನ್ ಪ್ರೊಸೀಜರ್ ಮಾಡ್ತೀರಾ ಸರ್?
ಪೌಡರ್ ಆಗಿದೆ. ನೆಕ್ಸ್ಟ್ ಪೌಡರ್ ಆಗಿ ಇದರಲ್ಲಿ ಏನಾದರೂ ಪಾರ್ಟಿಕಲ್ ಉಳಿದಿದ್ರೆ, ಕ್ಲೀನಾಗಿ ಪೌಡರ್ ಆಗದೆ ಇರೋ ಇದೆಲ್ಲ ಪಾರ್ಟಿಕಲ್ ಉಳಿದಿದ್ರೆ ಅದನ್ನು ನಾವು ಒಂದು ಸ ಇನ್ನೊಂದು ಸರಿ ಕ್ಲೀನಾಗಿ ಗಂಟೆ ಫುಲ್ ಸಾಫ್ಟ್ ಆಗಿರಬೇಕು.
ಓಕೆ. ಹ್ಮ್ ಹ್ಮ್ ಈ ತರ ಯಾವುದೇ ತರ ಬರಬಾರ್ದು, ಫುಲ್ ಸಾಫ್ಟ್ ಆಗಿರ್ಬೇಕು. ಓಕೆ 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 ಇದರಲ್ಲಿ ಏನಾದರೂ ಬೇರೆ ತರದ ಐಟಮ್ ಬಂದಿತ್ತೆ ಅಥವಾ ಮಿಷಿನಲ್ಲಿ ಏನಾದರೂ ಪ್ರಾಬ್ಲಮ್?
ಪ್ರಾಬ್ಲಮ್ ಆಗಿ ಒಂದು ಅದಕ್ಕೋಸ್ಕರನೇ ಫಸ್ಟು ಇದನ್ನ ಸೀವ್ ಮಾಡ್ತೀವಿ, ಜರಡಿ ಆಡ್ತೀವಿ.
ಹಾಂ. ಹ್ಮ್ ಹ್ಮ್ ಓಕೆ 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 ಜರಡಿ ಪ್ರೊಸೀಜರ್ ಇಲ್ಲ.
ಹಾಂ, ಇಲ್ಲ, ಜರಡಿ ಜರಡಿ ಪ್ರೊಸೀಜರ್ ಇಲ್ಲ ಆಗುತ್ತೆ.
ಈ ಥರ ಹಿಂಗೆ ಜಲ್ದಿ ಆಗ್ತಾ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಈ ಥರ ಹಿಂಗೆ ಮಾಡ್ತಾ ಇರ್ತೀವಿ ಮೇಡಮ್. ಹಾಂ,
ಈ ಥರ ಮಾಡ್ತಾ ಇರ್ತೀವಿ. ಈಗ ಇದರಲ್ಲಿ ಉಂಡೆ ಉಂಡೆ ಪಾರ್ಟಿಕಲ್ಸ್ ಬಂದೇ ಇರುತ್ತೆ. ಸೊ ಅದಕ್ಕೆ ಕೈಯಲ್ಲಿ ಬೈ ಈ ಥರ ಸುಷ್ಟ ಸ
ಓಕೆ. ತುಂಬಾ ಸಾಫ್ಟ್ ಆಗಿರೋದ್ರಿಂದ ಉಂಡೆ ಬರುತ್ತೆ. ಪ್ಯಾಕಿಂಗ್ ಅಲ್ಲಿ ಅದು ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣಕ್ಕೆ ಒಂದು ಜಲ್ದಿ ಮಾಡಿ ಫುಲ್ ಸಾಫ್ಟ್ ಆಗಿ ಎಲ್ಲದನ್ನು ಕೂಡ. ಓಕೆ ಓಕೆ
ಈ ಥರ ಉಂಡೆ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಇದನ್ನ ಮಾಡ್ತಾ ಇರ್ತಾರೆ ಈ ಥರ.
ಹ್ಮ್ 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 ಸರ್, ಈ ಥರದ್ದೆಲ್ಲ ಉಳಿದಿರುತ್ತಲ್ಲ, ಮತ್ತೆ ತಿರ್ಗಿ ಏನಾದರೂ ನೀವು ಮತ್ತೆ ರೀಸೈಕ್ಲಿಂಗ್ ಆ ಥರದ್ದು ಏನಾದರೂ ಬಳಕೆ ಮಾಡ್ತೀರಾ?
ಇಲ್ಲ, ರೀಸೈಕ್ಲಿಂಗ್ ಏನು ಮಾಡೋದಿಲ್ಲ ಇದರಲ್ಲಿ.
ಓಕೆ ಓಕೆ ಅಂದ್ರೆ ಇದು ವೇಸ್ಟ್ ಅಂತ ಕನ್ಸಿಡರ್ ಅಲ್ಲ.
ವೇಸ್ಟ್ ವೇಸ್ಟ್ ಇದು
ಯೂಶಲಿ ಅದೆಲ್ಲ ಸಿರಿಧಾನ್ಯ ಆಯ್ತಲ್ಲ, ಚಿಕ್ಕ ಚಿಕ್ಕದು ಎಲ್ಲ ಮಿಷಿನ್ ಅಲ್ಲಿ ಅದು ರುಬ್ಬಕ್ ಆಗದೆ ಇರ್ಬೋದು ಅಥವಾ ಅದು ಏನು ಸರಿ ಆಗದೆ ಇರ್ಬೋದು. ಮತ್ತೆ ತಿರ್ಗಿ ಅದನ್ನ ಬಳಸ್ಬೋದಲ್ಲ, ಬಳಸಲ್ವಾ?
ಬಳಸೋದಿಲ್ಲ. ಅದು ಬಳಸ್ಬೋದು, ಅದು ನಾವು ಬಳಸೋದಿಲ್ಲ, ನಾವು ಬಳಸಲ್ಲ.
ಬಳಸ್ಬೋದು, ಆದ್ರೆ ನೀವು ಬಳಸಲ್ಲ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗೋದು ಬೇಡ ಅನ್ನೋ ಇಂಟೆನ್ಷನ್ಲಿ ನೀವು ಬಳಸೋದು.
ಕ್ವಾಲಿಟಿ ಹೌದು, ಅದು ಒಂದನ್ನು ಎರಡೆರಡು ಸರಿ ಇದು ಮಾಡಿದ್ರೆ ಸರಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ವೇಸ್ಟ್ ವೇಸ್ಟ್ ಆಗಿ ಫ್ಲೇವರ್ ಕಳ್ಕೊಳ್ಳುತ್ತೆ
ಅದರ ಫ್ಲೇವರ್ ಕೂಡ ಕಳ್ಕೊಳ್ಳುತ್ತೆ ಮಿಷಿನಲ್ಲೆಲ್ಲ ಹೋಗಿ ಬಂದ್ರೆ ಅನ್ನೋ ಕಾರಣಕ್ಕೆ. ಓಕೆ, ಒಂದೊಂದೇ ಹಂತವನ್ನು ನೋಡ್ತಾ ಬಂದ್ವಿ. ಅಲ್ಟಿಮೇಟು ನಿಮ್ಮ ಸಿರಿಧಾನ್ಯಗಳದ್ದು ಏನು ಧಾನ್ಯ ಇದೆ ಅದು ಪೌಡರ್ ಆಗಿ ನಿಂತಿದೆ. ಈಗ ಪ್ಯಾಕಿಂಗ್ ಅಷ್ಟೇ ಬಾಕಿ ಇರೋದು. ಪ್ಯಾಕಿಂಗ್ ಯಾವ ರೀತಿ ಆಗುತ್ತೆ ಸರ್? ಯಾವ ರೀತಿ ಎಲ್ಲ ಮಾಡ್ತೀರಾ ಸರ್? ಅಥವಾ ಎಷ್ಟು ಅದನ್ನ ಪ್ರಮಾಣದಲ್ಲಿ ನೀವು ಪ್ಯಾಕಿಂಗ್ ಮಾಡಿ ಪ್ಯಾಕೆಟ್ಗಳು ರೆಡಿ ಮಾಡ್ತೀರಾ ಸರ್?
ಪ್ಯಾಕಿಂಗಲ್ಲಿ. ಈಗ ನಾವು ಅಲ್ಲಿ ಜರಡಿ ಹಿಟ್ಟಿನ ಜರಡಿ ಆಡಿದ ಮೇಲೆ ಇಲ್ಲಿ ಈ ಥರ ಪ್ಯಾಕಿಂಗ್ ಆಗ್ತಾ ಇದೆ ಅಲ್ಲಿ.
Okay okay
okay, by ಕೈಯಲ್ಲೇ ಪ್ಯಾಕಿಂಗ್ ಮಾಡ್ತಾರೆ. ಒಂದು ಪ್ಯಾಕೆಟಲ್ಲಿ ಅರ್ಧ ಕೆ ಜಿ ಇರುತ್ತೆ, ಫೈವ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ ಒಂದು ಕೆ ಜಿಲಿ.
okay okay
ಅದನ್ನು ನಾವು ಬೈ ಹ್ಯಾಂಡಿಂಗ್
ಹ್ಞೂ ಹ್ಞೂ ಹ್ಞೂ
ಈ ಥರ ಸೀಲಿಂಗ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈ ಥರ ಕೈಯಲ್ಲೇ ಸೀಲ್ ಮಾಡ್ತೀವಿ.
ಹ್ಞೂ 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 ಅಂದರೆ ಅರ್ಧ ಕೆ ಜಿ ಪ್ಯಾಕೆಟ್, ಅರ್ಧ ಕೆ ಜಿ ಪ್ಯಾಕೆಟ್ ಅಷ್ಟೇ ಮಾಡ್ತೀರಾ ಅಥವಾ ಬೇರೆ ಏನಾದರೂ ಒಂದು ಕೆ ಜಿ ಎರಡು ಕೆ ಜಿ ಆ ಥರದ್ದು ಏನಾದ್ರು?
ಸೀಲ್ ಮಾಡ್ಬಿಟ್ಟು ಅರ್ಧ ಕೆ ಜಿ ಪ್ಯಾಕೆಟ್ ಇಲ್ಲ, ಅರ್ಧ ಕೆ ಜಿ ಪ್ಯಾಕೆಟ್ ಒಂದೇ ಮಾಡ್ತೀವಿ ಸಿಂಪಲಾಗಿ.
ಅಂದರೆ ಸಿಂಪಲ್ ಆಗಿ ಅರ್ಧ ಕೆ ಜಿ ಎಲ್ರಿಗೂ ಕೂಡ ಅದು ಪರ್ಚೇಸ್ ಮಾಡೋದಕ್ಕೆ ಈಸಿಲಿ ಆಗೋ ಕಾರಣಕ್ಕೆ.
ಹೌದು, ಈಸಿ ಆಗಲಿ ಅಂತ. ಹೌದು, economical cost ಆಗಿರಲಿ ಅಂತ ಈಗ ಅರ್ಧ ಕೆ ಜಿ ಮಾಡ್ತೀವಿ.
Okay okay
ಒಂದು ಕೆ ಜಿದಲ್ಲಿ ಎರಡು ಪ್ಯಾಕೆಟ್ ಹಾಕ್ತಾ ಇದ್ದೀವಿ ಇದನ್ನು ಒಂದು ಕೆ ಜಿಲಿ.
okay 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 ಇದು ಪ್ರೊಸೀಜರ್ ಎಲ್ಲ ಕೂಡ ಹ್ಯಾಂಡ್ ಮೇಡಲ್ಲಿ ಆಗ್ತಾ ಇರೋದು, ಪ್ಯಾಕಿಂಗ್ ಎಲ್ಲ ಹ್ಯಾಂಡ್ ಮೇಡ್ ಆಗುತ್ತೆ.
ಆಮೇಲೆ ಫೈನಲ್ ಎಲ್ಲ.
ಇಲ್ಲಿ ಅರ್ಧ ಕೆ ಜಿ ತೂಕ ಮಾಡಿ, ಸೊ ಪೌಡರ್ ಹಾಕಿ, ಸೀಲಿಂಗ್ ಹಾಕಿ, ಸೊ ನಿಮ್ದೇನು ಕಂಪನಿ ಇದೆ ಆ ಕಂಪನಿಯಿಂದ ಅದು ಮಾರ್ಕೆಟಿಗೆ ಪರಿಚಯ ಆಗುತ್ತೆ.
ಹೌದು, ಹ್ಯಾಂಡ್ ಮೇಡಿಂಗ್ ಮಾರ್ಕೆಟ್ ಪರಿಚಯ ಪರಿಚಯ ಆಗುತ್ತೆ.
Okay sir, okay
ನಮ್ಮದು ಫೈನಲ್ ಆಗಿ ಈ ಥರ ಪ್ಯಾಕೆಟ್ ಆಗುತ್ತೆ.
okay okay.
ಈ ಥರ ಪ್ಯಾಕೆಟಲ್ಲಿ ಫಸ್ಟ್ ರೆಡಿ ಆದಮೇಲೆ
ನಿಮ್ಮದು ಈ ಥರ ಫಸ್ಟ್ ರೆಡಿಯಾಗಿ, ಇದು ಹ್ಯಾಂಡ್ ಮೇಡ್ ರೆಡಿಯಾಗಿ, ಸೊ ನಿಮ್ದೇನು ಎಸ್ ಎಮ್ ಟಿ ಆರ್ ಅಂತ ಒಂದು ಕಂಪನಿ ಇದೆ, ಆ ಕಂಪನಿಯಲ್ಲಿ ನಿಮ್ದು ಅರ್ಧ ಕೆ ಜಿ ಏನು ಕ್ವಾಲಿಟಿ ಕ್ವಾಂಟಿಟಿ ಇರುವಂತಹ ಒಂದು ಧಾನ್ಯಗಳು ಇಲ್ಲಿ ಪ್ಯಾಕಿಂಗ್ ಆಗುತ್ತೆ.
ಓಕೆ ಪ್ಯಾಕೆಟ್ ಇಂಥ ಒಂದು ಕೆ ಜಿದು ಇದಕ್ಕೆ ಎರಡು ಇಂಥವು ಎರಡು ಪೌಚ್ ಎರಡು ಪ್ಯಾಕೆಟ್ ಇದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಅಂದರೆ ಈಸಿಲಿ ಎಲ್ರಿಗೂ ಕೂಡ ಇದು ಸಿಗಲಿ ಅನ್ನೋ ಕಾರಣಕ್ಕೆ ಕೇವಲ ಅರ್ಧ ಕೆ ಜಿದು ಮಾತ್ರ ಮಾಡ್ತಾ ಇದ್ದಾರೆ.
ಅರ್ಧ ಕೆ ಜಿ ಮಾಡ್ತಾಯಿದ್ದೀವಿ, ಎರಡು ಪ್ಯಾಕೆಟ್ ಪರ್ಚೇಸ್ ಮಾಡ್ಬೋದು.
ಒಂದು ಕೆ ಜಿ ಬೇಕಾಗಿದ್ದರೂ ಎರಡು ಪ್ಯಾಕೆಟ್ ಪರ್ಚೇಸ್ ಮಾಡ್ಬೋದು, ಅದರಲ್ಲಿ ಏನಿಲ್ಲ.
ಅದು ಅದರಿಂದ
ಓಕೆ ಓಕೆ ಓಕೆ. ಅಂದರೆ ಯೂಶಲಿ ಇದು ಏನು ಸಿರಿಧಾನ್ಯಗಳಿರೋದ್ರಿಂದ ಬೇಗ ಅದು ಸ್ವಲ್ಪ ಇದ್ದಷ್ಟು ಬೇಗ ಖಾಲಿ ಆಗಲಿ, ಜಾಸ್ತಿ ಸ್ಟಾಕ್ ಸ್ಟಾಕ್ ಮಾಡೋದು.
ಹೌದು, ಸ್ಟಾಕ್ ಇರಬಾರ್ದು, ಫ್ರೆಶ್ ಇರಲಿ. ಫ್ರೆಶ್ ಇದ್ದರೆ.
ಸಾಕಷ್ಟು ಹೆಲ್ತ್ ಸಂಬಂಧಪಟ್ಟಂಗೆ ನೀವು ಏನೋ ಒಂದು ಥಾಟ್ ಇಟ್ಕೊಂಡು ಈ ತಾಲೂಕಿಗೆ ಪರಿಚಯ ಮಾಡ್ತಿದ್ದೀರಾ. ಯಾವ ಇಂಟೆನ್ಷನಲ್ಲಿ ನೀವು ಸಿರಿಧಾನ್ಯಗಳನ್ನು ಮಾಡ್ಬೇಕನ್ನಿಸ್ತು, ಯಾವ ಇಂಟೆನ್ಷನಲ್ಲಿ ಇನ್ಸ್ಟೆಂಟ್ ಫುಡ್ಗಳನ್ನ ನಿಮ್ಮ ಕಾರ್ಖಾನೆಯಲ್ಲಿ ತಯಾರು ಮಾಡ್ಬೇಕನ್ನಿಸ್ತು, ಈ ಕಾರ್ಖಾನೆಯಲ್ಲಿ ಒಟ್ಟು ಎಷ್ಟು ಉದ್ಯೋಗಿಗಳಿದ್ದಾರೆ, ಅವ್ರಿಗೆ ಉದ್ಯೋಗ ಕೊಡ್ಬೇಕಂತ ನಿಮಗೆ ಯಾಕೆ ಅನ್ನಿಸ್ತು, ಈ ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಉದ್ಯಮಿ ಆಗ್ಬೇಕಂತಲೂ ಕೂಡ ಯಾಕೆ ಅನ್ಸುತ್ತಿದ್ರಿ?
ನಾನು ಏನಾದರೂ ನೋಡ್ತಾ ಇದ್ದೆ, ನಮ್ಮಲ್ಲಿ ನಮ್ಮ ನಮ್ಮಲ್ಲಿ ನಮ್ಮ ತಾಲೂಕಲ್ಲಿ ಸ್ವಲ್ಪ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಅವ್ರಿಗೆ ನಂದು ಇಂಜ ಡಿಪ್ಲೊಮಾ ಇಂಜಿನಿಯರಿಂಗ್ ಆಗಿದೆ, ಸಿವಿಲ್ಲು.
ಸರ್, ತಮ್ಮದು ಎಜುಕೇಷನ್ ಕ್ವಾಲಿಫಿಕೇಶನ್? ಓಕೆ. ಹ್ಞೂ ಹ್ಞೂ
ಸೊ ನಾನೀಗ ಒಂದು ಫೀಲ್ಡಿಂಗಲ್ಲಿ ನಾವು ನಮ್ಮದೇ ಆದ ಓನ್ ಕನ್ಸ್ಟ್ರಕ್ಷನ್ ಕಂಪ್ನಿ ಇತ್ತು.
ಓಕೆ.
ನಾವು ಗೌರ್ಮೆಂಟಲ್ಲಿ ಟೆಂಡರಾಗಿ ತೊಗೊಂಡ್ಬಿಟ್ಟು ವರ್ಕ್ ಮಾಡ್ತಾ ಇದ್ವಿ.
ಹ್ಞೂ
ಸೊ ಅದರಲ್ಲಿ ನಾವು ಈಗ ಅದು ಬಿಟ್ಟು ಬೇರೆ ಏನಾದರೂ ನಮ್ಮದು ಇನ್ನೊಂದು ಏನಾದರೂ ಮಾಡೋಣ, ನಮ್ಮದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಏನಾದರೂ ಮಾಡೋಣ, ಜನಗಳಿಗೋಸ್ಕರ ಒಂದು ಒಳ್ಳೆ ಕೆಲಸ ಕೊಡೋಣ ಅನ್ನೋ ನಿಟ್ಟಲ್ಲಿ ಇದು ಶಿವಾಮೃತ ಅಂತ ಹೆಲ್ತ್ ಮಿಕ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಇಲ್ಲಿ ಅಕ್ಕಪಕ್ಕ ಇರೋ ಜನಗಳಿಗೋಸ್ಕರ ಒಳ್ಳೆ ಕೆಲಸ ಕೊಡಬೇಕು ಜನಗಳಿಗೋಸ್ಕರ ಅಂತ ಹೇಳ್ಬಿಟ್ಟು
ಅಂದ್ರೆ ಒಂದ್ ಕಡೆ ಆರೋಗ್ಯ ಕೊಡಬೇಕು, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಳ್ಳೆ ಪದಾರ್ಥಗಳಿಂದಲೇ ನಾವು ಅವ್ರ ಆರೋಗ್ಯ ಕಾಪಾಡಬೇಕು, ಜೊತೆಗೆ ಕಡಿಮೆ ಬೆಲೆಯಲ್ಲಿ ಕೊಡಬೇಕು, ಮತ್ತೆ ಕಡಿಮೆ ಕಂಟೆಂಟ್ ಅಲ್ಲಿ ಕೊಡಬೇಕು, ಅದು ಬೇಗ ಯೂಸ್ ಅಂಡ್ ಥ್ರೋ ಆಗಬೇಕು, ಅದು ಫ್ಲೇವರ್ ಉಳ್ಕೋಬೇಕು ಅನ್ನೋ ಕಾರಣಕ್ಕೆ ಅದ್ರ ಜೊತೆಗೆ ಈ ತರದೊಂದು ಎಂಪ್ಲಾಯ್ಮೆಂಟ್ ಕೂಡ ಕ್ರಿಯೇಟ್ ಮಾಡಬೇಕು, ಅನ್ಎಂಪ್ಲಾಯ್ಮೆಂಟ್ ಇರಬಾರ್ದು ನಮ್ಮ ತಾಲೂಕಲ್ಲಿ.
ಆರೋಗ್ಯ ಕಾಪಾಡಬೇಕು. ಹೌದು, ಈಗ ನಮ್ಮ ನಮ್ಮ ದೇಶದಲ್ಲಾಗಲಿ ನಮ್ಮ ತಾಲೂಕಲ್ಲಾಗಲಿ ಅನ್ ಅನ್ಎಂಪ್ಲಾಯ್ಮೆಂಟ್ ಇರಲೇಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಜನಗಳಿಗೆ ಏನಾದರೂ ಮಾಡಬೇಡ, ಒಳ್ಳೆ ಆರೋಗ್ಯ.
ಓವರ್ ಎಷ್ಟು ಜನ ಇದ್ದಾರೆ ಸರ್ ಕಾರ್ಖಾನೆಯಲ್ಲಿ?
ಕಾರ್ಖಾನೆಯಲ್ಲಿ ಈಗ ಹೆಣ್ಮಕ್ಳು ಬಂದ್ಬಿಟ್ಟು ಹದಿನೆಂಟು ಜನ ಇದ್ದಾರೆ.
Okay.
ಹೊರಗಡೆ ಸ್ವಲ್ಪ ಜನ ಕೆಲಸ ಮಾಡ್ತಾರೆ, ಔಟ್ಸೈಡು ಸ್ವಲ್ಪ ಕೆಲಸ ಮಾಡ್ತಾರೆ.
ಹ್ಮ್ ಓಕೆ.
ಅದರಲ್ಲಿ ಗಂಡು ಮಕ್ಕಳಿಗೆ ಸ್ವಲ್ಪ ಗಂಡು ಮಕ್ಕಳು ಪ್ಯಾಕಿಂಗ್ ಸೆಕ್ಷನಲ್ಲಿ ಇರ್ತಾರೆ, ಆಮೇಲೆ ಹೊರಗಡೆ ಮಾರ್ಕೆಟಿಂಗ್ ಸೆಕ್ಷನಲ್ಲಿ ಇದ್ದಾರೆ.
ಓಕೆ. ಓಕೆ.
ಸೊ ಓವರ್ ಆಲ್ ಒಂದು ಮೂವತ್ತರಿಂದ ಮೂವತ್ತೈದು ಜನ ಕೆಲಸ ಮಾಡ್ತಾ ಇದ್ದಾರೆ.
ಮೂವತ್ತೈದರಿಂದ ಮೂವತ್ತೈದು ಜನ ಕೆಲಸ ಮಾಡ್ತಿದ್ದಾರೆ. ಕಂಪನಿ ಲಾಂಚ್ ಆಗಿ ಇಲ್ಲಿಗೆ ಎಷ್ಟು ದಿನ ಆಗಿದೆ ಸರ್?
ಲಾಂಚ್ ಆಗಿ ಇಲ್ಲಿಗೆ ಎರಡರಿಂದ ಮೂರು ತಿಂಗಳಾಗಿದೆ.
ಓಕೆ ಸರಿ. ಪಬ್ಲಿಕ್ಕಿಂದ ನಿಮಗೆ ಏನು ಕಮೆಂಟ್ ಇದೆ, ಏನು ರಿಯಾಕ್ಷನ್ ಇದೆ?
ಕಬ್ ಪಬ್ಲಿಕ್ಕಿಂದ
ಒಂದು ಸಂಸ್ಥೆ ಕಟ್ಟಬೇಕಂದಾಗ ಸಾಕಷ್ಟು ಟೆನ್ಷನ್ ಇರುತ್ತೆ, ಕಟ್ಟೋದೊಂದು ಡ್ರೀಮ್ ಇರುತ್ತೆ, ಅದಾದಮೇಲೆ ಕಮರ್ಷಿಯಲಿ ನಾವು ತುಂಬ ಇಂಪಾರ್ಟೆಂಟ್ ಮಾಡ್ತಾ ಹೋಗ್ತೀವಿ. ಆ ಮೂಮೆಂಟಲ್ಲಿ ನಿಮಗೆ ಏನು ರಿಯಾಕ್ಟ್ ಬಂದಿದೆ ಸರ್?
ಕಟ್ಟ ಒಂದು ಕಂಪ್ನಿ ಕಟ್ಟಬೇಕಂದ್ರೆ ತುಂಬಾ ತುಂಬ ಅಂದರೆ ತುಂಬ ಚಾಲೆಂಜಸ್ ಬರುತ್ತೆ.
ಏನಾದರೂ ಒಂದು ಡ್ರೀಮ್ ಇತ್ತಾ?
ತುಂಬ. ಹೌದು, ನಾನು ಇದೇ ಏನಾದರೂ ನಮ್ಮ ದೇಶಕ್ಕೆ ಹೋಗಿ ಒಳ್ಳೇದು ಏನಾದರೂ ಕೊಡಬೇಕು ಅನ್ನೋ ನಿಟ್ಟಲ್ಲಿ ನಾನು ಮಾಡ್ತಾಯಿದ್ದೆ. ಆವಾಗ ಓಕೆ, ಏನಾದರೂ ಮಾಡ್ಬೋದಲ್ಲ ಇದರಲ್ಲಿ, ಈಗ ಅಟ್ ಪ್ರೆಸೆಂಟು ಜನಗಳಿಗೆ ಒಂದು ಆರೋಗ್ಯ ಕೊಟ್ಟರೆ ಚೆನ್ನಾಗಿರುತ್ತಲ್ವ, ಹಾಗೆ ಜನಗಳಿಗೆ ಕೆಲಸ ಕೊಟ್ಟರೆ ಚೆನ್ನಾಗಿರುತ್ತಲ್ಲ ಅಂತ ನೋಡ್ತಾ ಇದ್ದೆ. ಆಗ ಇದು ಬ ಉಪಯೋಗ ಉಟ್ಕೊಂಡಿದ್ದೆ ಈ S M T Shivamrutha health mix, Shivamrutha factory ಉಟ್ಕೊಂಡಿದ್ದು.
ಕನಸೇನಿದೆ sir ಈ ಸಂಸ್ಥೆಯಿಂದ? ಇನ್ನು ಏನು ಕನಸೆಲ್ಲ ಕಾಣ್ತಾ ಇದ್ದೀರಾ ಸರ್?
ಈ ಸಂಸ್ಥೆಗೆ ನಮ್ಮ ಚಿತ್ರ ಹೊಸ CHITRADURGA ಡಿಸ್ಟಿಕಲ್ಲೇ ಎಲ್ಲರಿಗೂ ಕೆಲಸ ಕೊಡಬೇಕು ಅನ್ನೋ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರೂ ಆರೋಗ್ಯನ ಸುಧಾರ್ಸೋಕ್ಕೋಸ್ಕರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ದೇಶಕ್ಕೆ ಏನಾದರೂ ಕೊಡಬೇಕಂತ ಇದರಲ್ಲಿ ಬಂದಂಥ ಪ್ರಾಫಿಟಲ್ಲಿ, ಲಾಭದಲ್ಲಿ ನಾನು ಐದು ಪರ್ಸೆಂಟ್ ನಮ್ಮ ಯೋಧರಿಗೆ, ನಮ್ಮ ದೇಶಕ್ಕೆ, ನಮ್ಮ ದೇಶ ಕಾಯೋ, ಗಡಿ ಕಾಯೋ ಯೋಧರಿಗೋಸ್ಕರ ಅದು ಐದು ಪರ್ಸೆಂಟ್ ನಾನು ಇದ್ರಲ್ಲಿ ಬರೋ ಲಾಭಾಂಶದಲ್ಲಿ ಅವ್ರಿಗೆ ಡೊನೇಟ್ ಮಾಡೋದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಇನ್ನೂ ತುಂಬ ಮುಂದೆ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಬರ್ತಾ ಇದೆ, ಲಾಂಚ್ ಮಾಡ್ತಾ ಇದೆ. ಇದು ಮೇಲಾಗಿ ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡ್ ಇದೆ, C F T R I ಅಂತ, Central Government Research Food Centre ಅಂತ, ಅಲ್ಲಿಂದ ನಾನು ಟೆಕ್ನಾಲಜಿ ತೊಗೊಂಬಂದಿರೋದು. ಸೊ ಇದರಲ್ಲಿ ದೊಡ್ಡ ದೊಡ್ಡ ಪ್ರೊಫೆಸರ್ಸ್ಗಳು ಎಲ್ಲ ರೆಡಿ ಮಾಡಿ ಕೊಟ್ಟಿರೋ ಅಂಥ ಇದು ಫುಡ್ ಇದು. ನಾನಾಗಲಿ ಯಾರಾಗಲಿ ಬೇರೆ ಮಾಡಿರೋದಲ್ಲ, ದೊಡ್ಡ ದೊಡ್ಡ ರಿಸರ್ಚ್ ಮಾಡಿ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ರಿಸರ್ಚ್ ಮಾಡಿ ಮಾಡಿರೋ ಅಂಥ ಫುಡ್ಡು. ಯಾರಿಗೆ ಏನೇ ಅನಾನುಕೂಲ ಆಗಲಿ ಇದರಲ್ಲ ಎಂದ ಆಗಲ್ಲ, ಸೈಡ್ ಎಫೆಕ್ಟ್ ಆಗಲಿ, ಸೈಂಟಿಫಿಕ್ ಆಗಿ ಫುಡ್ ಪ್ರಾಡಕ್ಟ್ ಮಾಡ್ತಾ ಇದ್ದೇನೆ.
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸೈಂಟಿಫಿಕ್ ಆಗಿ ಒಂದು ಫುಡ್ ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ. ಹ್ಮ್ ಓವರ್ ಆಲ್ ಓವರ್ ಆಲ್ ಹೇಳೋದಾದ್ರೆ ಈ ಸಂಸ್ಥೆಯಿಂದ ಏನು ಹೇಳ್ಬೋದು? ಈ ಕಂಪನಿಯಿಂದ ಪ್ರಾಡಕ್ಟ್ನ ಸಾರ್ವಜನಿಕರು ಯಾಕೆ ಕೊಂಡ್ಕೋಬೇಕು?
ಒಳ್ಳೆ ಆರೋಗ್ಯಕ್ಕೋಸ್ಕರ ಕೊಂಡ್ಕೊಳ್ಳಿ. ಒಂದು ಸಾರಿ ಇನ್ನು ಒಂದು ಸಾರಿ ಏನಾದರೂ ಇನ್ನು ನೋಡಿ, ಬಿ ಪಿ ಶುಗರು ಟೇಸ್ಟ್ ನೋಡಿ, ಹೆಲ್ತ್ ನೋಡಿ, ಬಿ ಪಿ ಶುಗರು ಆಗಲಿ ನಾರ್ಮಲ್ ಬರುತ್ತೆ, ಸುಸ್ತು ಸೋಲು ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ನಿಮಗೆ ಮೂಳೆ ನೋವಾಗಲಿ, ಕಾಲು ನೋವಾಗಲಿ, ಮಂಡಿ ನೋವಾಗಲಿ ಕಮ್ಮಿ ಆಗುತ್ತೆ. ನರ ದೌರ್ಬಲ್ಯ ಇದ್ದರೆ ಕಮ್ಮಿ ಆಗುತ್ತೆ. ಒಂದು ಸರಿ ಕುಡಿಯೋದು ಒಂದು ಒಂದು ಐದರಿಂದ ಆರು ತಿಂಗಳು ನೀವು ಒಂದು ಸರಿ ಕುಡಿದು ನೋಡಿ, ಆಮೇಲೆ ನೀವು ಹೇಳ್ತೀರಾ, ನೀನು ನೀವು ಇದು ಹೆಂಗಿತ್ತು, ಪ್ರಾಡಕ್ಟ್ ಹೆಂಗಿದೆ, ನೀವೇ ಬಾಯಿ ಒಬ್ಬರಿಂದ ಇನ್ನೊಬ್ರಿಗೆ ನೀವೇ ಹೇಳ್ತೀರಾ. ಒಂದು ಸರಿ ಏನಾದರೂ ಟೇಸ್ಟ್ ಮಾಡಿ.